ಒಳ್ಳೆ ಟೀಮ್ ರೆಡಿ ಮಾಡಿದ್ದೀವಿ. ಇರಲಿಲ್ಲ ಇಷ್ಟು ದಿನ sakaleshpuraದಲ್ಲಿ ಕನ್ನಡ ರಕ್ಷಣಾ ಇರಲಿಲ್ಲ, ಇದ್ದವರೆಲ್ಲ ಸ್ವಲ್ಪ ದೂರ ಉಳ್ಕೊಂಡಿದ್ರು. ಸೊ
ಬರಬೇಕು ಸರ್, ಎಲ್ಲ ಒಗ್ಗಟ್ಟಾಗಿದ್ರೆ ಕೆಲಸ ಆಗುತ್ತೆ.
ಯಾವ ಕಡೆ ನಿಲ್ಬೇಕಣ್ಣ? ಏನ್ ತೊಂದರೆ ಇಲ್ಲ, ಎಲ್ರಿಗೂ ಅನುಕೂಲ ಆಗುತ್ತೆ, ಒಬ್ರಿಗಲ್ಲ. ಬನ್ನಿ ಅಣ್ಣ,
ಗುಡ್ಡಿ ಕಡೆ ನಿಂತ್ಕೊಳ್ತಾರೆ, ಇಲ್ಲೇ ನಿಂತ್ರೆ ಸಾಕು.
ಅಲ್ಲ ಅಲ್ಲೇ ನಿಂತ್ಕೋಬೇಕು, ಹಿಂಗೆ ನಿಲ್ಬೇಕು.
ವಿಡಿಯೋ NH 75 ಇವತ್ತು ವೆಹಿಕಲ್ಲು ಈ ಕಡೆ ಹಾಸನ ಮಂಗಳೂರು ಹೋಗುವಂಥ ರಸ್ತೆ ಒಂದು ಆನೆಮಲ್ಲದಿಂದ ನಮ್ಮ ಹಾಲಿಕೆರೆ ಜನಕೆರೆಗೆ ಪಾಸ್ ಆಗುವಂಥ ರಸ್ತೆಯಲ್ಲಿ ಸಾಕಷ್ಟು ಆ NH 75 ಮಾಡಿರೋ ಕೆಲಸದಿಂದ ಇಲ್ಲಿ ಗುಂಡಿ ಬಿದ್ದು ಹೋಗಿದೆ. ನಾವು PW engineering phone ಮಾಡಿದ್ರೆ ಹೇಳ್ತಾರೆ ಅವರು, ನಾವು NH ಅವರಿಗೆ ನಾವು ಏನು ಅಪ್ಲೈ ಮಾಡಿದ್ದೀವಿ, ಅದು ಬಂದ ಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಎಷ್ಟು ದಿನ ಇದು? ಇದು ಸಾಕಷ್ಟು ಹೆಚ್ಚು ಕಡಿಮೆ ವರ್ಷ ಅಂತ ಹೇಳಿದಂಗೆ 8ರಿಂದ 10 ತಿಂಗಳಾಗೋಯ್ತು. ಇದೇ ಥರ ಸಮಸ್ಯೆ ಮುಂದುವರೆದ್ರೆ, ಇದನ್ನು ಪ್ಯಾಚ್ ಹಾಕಿ ಸರಿ ಮಾಡಲಿಲ್ಲ ಅಂದರೆ ಮುಂದಿನ ದಿನ ನಾವು ವಿಶ್ವ ಹಿಂದೂ ಪರಿಷತ್ ಹಾಗೂ ನಮ್ಮ ರಕ್ಷಣಾ ವೇದಿಕೆ ಕಡೆಯಿಂದ ದೊಡ್ಡ ಮಟ್ಟದ ಹೋರಾಟ ಮಾಡಿ.
ಈ ಸಮಸ್ಯೆ ಏನಿದೆ ಇದು ನಿನ್ನೆ ಮೊನ್ನೆಯಿಂದ ಶುರು ಆಗಿರೋದಲ್ಲ. ಇದು ಯಾವಾಗ ನ್ಯಾಷನಲ್ ಹೈವೇ ಅವರು ಗುತ್ತಿಗೆ ತಗೊಂಡು ಅವರು ಕೆಲಸ ಶುರು ಮಾಡಿದ್ರು ಇಲ್ಲಿ ನ್ಯಾಷನಲ್ ಹೈವೇ ಕೆಲಸ, ನಮಗೆ ಇದೊಂಥರ ಕರ್ಮಕಾಂಡ ಆಗೋಗಿದೆ. ಈ ದಾರಿ ಏನಿದೆ ಇದು ಬರೀ ಈ ಜಾಗ ಮಾತ್ರ ಅಲ್ಲ, ಇನ್ನು ಹೀಗೆ ಮುಂದಕ್ಕೆ ಹೋದ್ರೆ ಮುಂದೆ ಒಂದ್ ಕಡೆ ಸ್ಟೇಟ್ ಹೈವೇ ಕಂಪ್ಲೀಟ್ ಎಡಭಾಗದಲ್ಲಿ ಕಂಪ್ಲೀಟ್ ಕುಸ್ತೋಗಿದೆ. ಸೊ ಭಾರಿ ಬೇಜವಾಬ್ದಾರಿತನದಿಂದ ಈ ರಸ್ತೆನ ನಡೆಸ್ತಾ ಇದ್ದಾರೆ. ನಾನು ಹೇಳೋದು, ನಾನು ಮನವಿ ಮಾಡೋದು ಏನಂದ್ರೆ, ನಮ್ಮ PWD ಅವ್ರ ಹತ್ರ ಫಸ್ಟು ಇದಕ್ಕೆ ಗಮನ ಕೊಡಲಿ. ಗಮನ ಕೊಟ್ಟು ಏನಿದ್ರು ಸಮಸ್ಯೆಗಳಿದೆ ಅದ್ರ ಸರ್ವೆ ಮಾಡಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಕೊಟ್ಟು ಸಮಸ್ಯೆ ಪರಿಹರಿಸ್ಕೊಡ್ಲಿ ಅಂತೇಳಿ ವಿನಂತಿಸ್ತೀನಿ.